ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೋಕೆದ ತುಳುನಾಡು.
ಹಲೋ ಗೈಸ್, ನಾನಿದ್ದೀನಿ ಇವತ್ತು ಕೊರಂಗ್ರಪಾಡಿ ಎಂಬ ಒಂದು ಸುಂದರ ಗ್ರಾಮದಲ್ಲಿ. ನೋಡಿ ಗದ್ದೆ ನೆಟ್ಟಿ ಮಾಡುವ ಒಂದು ಕ್ರಮವನ್ನು. ಸೊ ನಮ್ಮ ಬ್ಯಾಕ್ ಸೈಡ್ ನೀವು ನೋಡ್ಬೋದು, ಗದ್ದೆ ನೆಟ್ಟಿಗಳಾಗ್ತಾ ಇದೆ. ಇದೊಂದು ಗ್ರಾಮೀಣ ಪಾರಂಪರ್ಯವಾಗಿ ಬಂದಿರುವ ಸಂಸ್ಕೃತಿ ಅಂತಾನೆ ಹೇಳ್ಬೋದು. ಸೊ ಇನ್ನಿ ಮುಂದಿನ ದಿನಗಳಲ್ಲಿ ಇದು ಮರೆ ಆಗ್ತಾ ಇದೆ. ಸೊ ಅವ್ರ ಹತ್ರ ಕೇಳೋಣ ಕೆಲವು ವಿಷಯಗಳನ್ನ, ಈ ಒಂದು ಗದ್ದೆ ನೆಟ್ಟಿಯ ಕ್ರಮಗಳು ಹಾಗೂ ಇದು ಎಷ್ಟು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದಾರೆ, ಕಷ್ಟಗಳನ್ನೆಲ್ಲ ಕೇಳೋಣ. ಅವ್ರ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ತುಕಾರಾಮ್ ತುಕಾರಾಮ್ ಪೂಜಾರಿ.
ಹ? ಆ ತುಕಾರಾಮ್ ಪೂಜಾರಿ ಅವರು ಆ, ನಮ್ಮ ಜೊತೆ ಇದ್ದಾರೆ. ಈ ಗದ್ದೆ ಎಲ್ಲ ನೀವು ನೋಡ್ಬೋದು, ಅವರದೇ ಇದು ಗದ್ದೆ ನೆಟ್ಟಿ ಎಲ್ಲ ಆಗ್ತಾ ಇರೋದು. ಸೊ ಕೇಳೋಣ, ಅವರೊಂದು ಪ್ರಗತಿಪರ ರೈತರಾಗಿ ಈ ಒಂದು ಸಮಾಜಕ್ಕೆ ಹಾಗೂ ಯುವ ಜನತೆಗೆ ಯಾವ ರೀತಿ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ನೀವು?
ಈಗ ಅರವತ್ತು ವರ್ಷ ಆಯ್ತು ನಮ್ದು ನಮ್ದು ಅರವತ್ತೈದು ವರ್ಷ ಆಯ್ತು, ಆಗಿಂದ ದುಡ್ತೇವೆ ನಾವು.
ಹೌದು. ಹಾ,
ಈಗ ಇನ್ನೂ ಇದು ಬಂದಾಗ್ತದೆ ಸ್ವಲ್ಪ ದಿವಸ ಹೋದರೆ
ಹೌದು, ಈಗ ಮುಂದಿನ ಜನರೇಷನ್ ಕಷ್ಟ.
ಕಷ್ಟ.
ಹೌದಾ?
ಅದಕ್ಕೆ ಅದನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಆದ್ರೆ ಇನ್ನು ದುಡಿಯೋರು ಯಾರು ಇಲ್ಲ.
ಹ್ಮ್
ಇನ್ನು ಈ ಇನ್ನು ಈಗ ಒಂದು ಮಕ್ಕಳು ಬಂದ್ರೆ ಅವ್ರು ಏನ್ ದುಡಿತಾರೆ? ಅವ್ರ ಕೆಸರು ಗದ್ದೆಗಿದಿಲ್ಲ ಇಲ್ಲ ಅಲ್ಲ.
ಅದೇ. ಹೌದು. ಹ್ಮ್ ಸೊ ಫೈನಲಿ ಏನ್ ಹೇಳೋದಂದ್ರೆ, ರೈತ ಆ, ರೈತ ದೇಶದ ಬೆನ್ನೆಲುಬು.
ಹಾ ಹ್ಮ್
ಯಾವ ಕೃಷಿ ಮಾಡ್ರು ಹಿಂಜರಿಬೇಡಿ ಹಾಗೂ ಒಳ್ಳೆ ರೀತಿಲಿ ಮಾಡಿ.
ಹಾ, ಮಾಡಿ ಮಾಡ್ಲಿಕ್ಕಿಲ್ಲ, ಪರವಾಡುದಿಲ್ಲ.
ಇಡೀ ಹ್ಮ್
ಊರು ಸಂಪಾದನೆ ಬೇರೆಯಿಂದ ದುಡ್ಡು ಬರ್ತಾ ಇದ್ದರೆ ಮಾಡ್ಬೋದು. ತನ್ನ ಅದನ್ನೇ ಉಪಯೋಗನ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ.
ಓಕೆ.
ನಮ್ಗೆ ಈಗ ಇದರಲ್ಲೇ ಆಗ್ಬೇಕು ಎಲ್ಲ, ಮನೆಗೆ ಉಪ್ಪು ಮುಂಚಿ ಖಾರ ಪುಡಿ ಎಲ್ಲ ಅದರಲ್ಲೇ ಆಗ್ಬೇಕು.
ಹ್ಮ್
ಅದರಲ್ಲಿ ಆಗಲಿಕ್ಕೆ ದುಡ್ಡು ಹೊರಗಿಂದ ಬರ್ಬೇಕು, ಆಗ ಇದಕ್ಕೆ ಗದ್ದೆಗೆ ಆಗ್ಬಹುದು. ಇಲ್ಲದ್ರೆ ಎಲ್ಲಿಂದ ಹಾಕ್ತಾರೆ?
ಅದೌದು,
ಅದಕ್ಕೆ ಗದ್ದೆ ಮಾಡುದಿಲ್ಲ ಯಾರು, ಬೇಡ ಗದ್ದೆ ಇರ್ಲಿ ಅಲ್ಲಿ. ಆ ಮಕ್ಕಳು ಈಗಿನ ಮಕ್ಕಳು ಮಾಡ್ತಾರಾ? ಈಗಿನ ಮಕ್ಕಳಿಗೆ ಮಾಡುದಿಲ್ಲ.
ಈಗಿನ ಮಕ್ಳು ಯಾರು ಮಾಡುದಿಲ್ಲ. ಹಾ
ಇನ್ನು ಇನ್ನು ಈಗಿನ ಮಕ್ಕಳು ಮಾಡ್ಲಿಲ್ಲ, ಇನ್ನು ಮುಂದಿನ ಮಕ್ಕಳು ಸ್ವಲ್ಪ ಮಾಡ್ತಾರೆ ಅಷ್ಟೇ, ಇನ್ನು ಮುಂದೆ ಹೋಗಲ್ಲ.
ಹಾ ಮುಂದೆ ಇದು ನಿಂತು ಹೋಗ್ತದೆ ಕಂಪ್ಲೀಟ್. ಹಾ ಆ, ಈಗ ನೋಡಿ, ನಾವು ತುಳುನಾಡಿನಲ್ಲಿದ್ದೇವೆ.
ಕಂಪ್ಲೇಂಟ್.
ಸೊ ತುಳುನಾಡಿನ ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ನೀವೊಂದು ಪ್ರಗತಿಪರ ರೈತರು.
ಹಾ
ಹಾ, ಏನ್ ತುಳುನಲ್ಲೇ ಹೇಳಿ ಸರ್.
ತುಲಾನ್ ಈ ಪ್ರಕಾರ ಬಂಡ ನಂಕ್ ಪಿರಾವ್ ಪೋಡನ್ನ ನಮ್ಮ ಬೆನ್ನೋಡು, ನಮ್ಮ ಬೆನ್ನುಂಡ ಪಿರಾವ್ ಪೋಲಿ ಇಜ್ಜಿನಂಡ ನಮ್ಮ ಪಿರಾಣ ಉಂತು ದುಂಬೋಡ ಅಂಡ ನಮ್ಮ ಬೆನೋಡು ಬೆಣ್ಣೀರ ನಮ್ಮ ಇತ್ತೆ ತಾಕತ್ತು ಇಜ್ಜಿ.
ಹಾ, ಅಂದ್
ನಮ್ಮ ಇಪ್ಪತ್ತೈದು ವರ್ಷ ಆಂಡ್ ಐದು ಪಕ್ಕ ನನ್ನ ಬೆನ್ಪಿನಿ ನಾನು ತಿಗದಾಟಣ ಏರ್ ಬೆನ್ಪಿನಿ ಐಕ್ ಅರ್ಥ ಇಜ್ಜ ಆಯ್ ಕಾಣಿಡ್ದು ಒಟ್ಟು ಬೆನ್ನ ಸಾಧ್ಯ ಉಂಡ?
ಹಾ, ಆ ಜೋಕುಲ ರೆಸ್ಪಾನ್ಸಿಬಿಲಿಟಿ ಇಜ್ಜಿ.
ಆಯ್ಕೆ ಬೆಡ್ ಬೇಷರ್ ಟೈಪ್ ಬೆಡ್ ಬೇಷರು
ಹಾ
ಈಗ ಪೂರಾ ಸೀಕುಪ್ಪುಂಡು ಆಯ್ ಓಡಿ ಹೋಗ್ಬಿಡಿ ಗೊಬ್ಬರ ತುಂಬೇರ ತಿರುಡ, ಆ ಬಾರ್ ತುಂಬೇರ ತಿರುಣ ಅವು ಏರೇ ಗೊತ್ತದ ಜನಗಳಿಗೆ ಗೊತ್ತಿಜ್ಜಿ.
ಹೌದು,
ಜನ ಜನಗಳಿಗೆ ಆಯ್ ಆಯ್ ಬೆನ್ಪಿ ಆಯ್ ಆತ್ಮನ್ಪಿ ಸಂಪಾದನೆ ಈ ತುಂಡು ಆಡ ಆಡು ಈತು ಸಾಗೋಲಿ ಉಂಡು, ಈತು ಕಂಡುಂಡು, ಈತು ಉಂಡು, ಆಗಿದರೆ ಕಮ್ಮಿ ಉಂಡ ಅನ್ಪಂಪೇರು ಜನಗಳು.
ಗೊತ್ತಿಜ್ಜಿ.
ಅವು ಮಾತ ಮಣ್ಣಾಡ ಐಕ್ ತಕ್ಕ ಉತ್ಪಾದನೆ ಬೋಡು, ಐಕ್ ತಕ್ಕ ಬಿದಾರ್ದು ಕಾಸು ಬರು ದುಡಿಬೇಕು, ಜನ ಆಗ್ಬೇಕು ಕೆಲಸಕ್ಕೆ.
ಹಾ,
ಸಂಬಳ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕು, ಎಣ್ಣೆ ಕೊಡ್ಬೇಕು, ಮತ್ತೆ ಊಟ ಕೊಡ್ಬೇಕು, ಚಿಕನ್ ಮಟನ್ ಮಾಡ್ಬೇಕು.
ಹೌದೌದು ಹೌದು ಹೌದು,
ಅದು ಯಾರು ಮಾಡ್ತಾರೆ ಮಾಡ್ಲಿಕ್ಕೆ? ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಎಲ್ಲಿಂದ ಮಾಡುದು?
ಅದೌದು
ಆ ಅವ್ರು ಮಾಡ್ಲಿಕ್ಕೆ ಆಗ್ತದ? ಆ ಯಾರು ಹೇಳ್ತಾರೆ ಹೇಳು, ಅವನಿಗೆ ಅಷ್ಟು ಗದ್ದೆ ಉಂಟು, ಇಷ್ಟು ಗದ್ದೆ ಉಂಟು, ಅವನ ಹತ್ರ ಏನು ಕಮ್ಮಿ ಉಂಟು, ಮನೆಯಲ್ಲಿ ಅಕ್ಕಿ ಇದೆ ಬೇಜಾನು, ಹಾ ಅವನು ತಿಂತಾನೆ, ಅವನು ಅದಕ್ಕೆ ಹಾಕುದು ಏನಂತ ಗೊತ್ತಿಲ್ಲ.
ಅದು ಹೌದು.
ಆ, ಹಾಕಲಿಕ್ಕೆ ಜ ಕಾಸು ಬೇಕಲ್ಲ, ಬೇರೆಯಿಂದ ಕಾಸು ಬಂದ್ರೆ ಮಾಡ್ಬೋದು, ಏನಾದ್ರು ಕೊಡ್ಬಹುದು, ತಿನ್ಬಹುದು, ನಾಲ್ಕು ಜನಕ್ಕೆ ಊಟ ಹಾಕ್ಬಹುದು, ಫಂಕ್ಷನ್ ಮಾಡ್ಬಹುದು.
ಹಾ, ಅದೌದು ಸರ್.
ಹಾ ಮತ್ತೆ
ಆ ನೀವು ನಮ್ಮ ಜೊತೆ ಇಷ್ಟೊಂದು ಮಾತಾಡಿದಕ್ಕೆ ಹಾಗೂ ನಿಮ್ಮ ಕೃಷಿ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಹ್ಮ್ ಹಾ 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 ಹೌದು.
ಕೃಷಿಯನ್ನು ಇದೇ ರೀತಿ ಮುನ್ನಡೆಸಿ ಹಾಗೂ ನಿಮ್ಮದ ಈಗೇನು ಮಕ್ಕಳೇನಿದಾರಲ್ಲ ಅವ್ರಿಗೆ ಸಹ ಮಾಡಲು ಪ್ರೋತ್ಸಾಹಿಸಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹೌದು.
ರೈತ ದೇಶದ ಬೆನ್ನೆಲುಬು ಯಾವತ್ತಿದ್ರು. ನೋಡಿ, ನಾವು ಒಂದು ರೈತ ದೇಶದ ಬೆನ್ನೆಲುಬು ಅಂತವ್ರೆ, ನಾವು ಅಂತ ಒಂದು ಕೃಷಿ ಚಟುವಟಿಕೆಯಲ್ಲಿ ಇವ್ರ ಜೊತೆ ಇದ್ದೇವೆ. ಸೊ ನೋಡಿ, ಇವರು ಮಳೆಯನ್ನದೇ ತುಂಬಾ ಕಷ್ಟಪಟ್ಟು ಈ ಒಂದು ಕೃಷಿಯನ್ನು ಉತ್ತೇಜನ ನೀಡ್ತಾ ಇದ್ದಾರೆ. ಸೊ ನಾವು ಇಂಥವರನ್ನ ನಿಜವಾಗಿ ಪ್ರೋತ್ಸಾಹಿಸಬೇಕು. ಆ ದೇಶ ಆ ರೈತ ಯಾವಾಗ ಯಾವಾಗ್ಲಿದ್ರು ಸಹ ದೇಶದ ಬೆನ್ನೆಲುಬು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಈಗಿನ ಯುವಕ ಯುವತಿಯರಿಗೆ ಹಾಗೂ ಮುಂದಿನ ಜನರೇಷನ್ ಅಲ್ಲಿ ಇದೊಂದು ಮರೆ ಆಗ್ತಾ ಇದೆ ಈ ಗದ್ದೆ ನೆಟ್ಟಿ ಅನ್ನೋದು, ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನಿಲ್ವಾ? ಓಕೆ, ಧನ್ಯವಾದಗಳು, thank. Okay, ಕೃಷಿ ಇದೇ ತರ ಮುಂದುವರ್ಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸೀತಾರಾಮ್ ಪೂಜಾರಿ ಅವರ ಸುಂದರ ಗದ್ದೆಯಲ್ಲಿ ನಾವಿದ್ದೇವೆ. ನೋಡಿ, ಗದ್ದೆ ನೆಟ್ಟಿ ಆಗುವ ದೃಶ್ಯ ನೋಡಿ. ಇವರೆಲ್ಲ ಬೇರೆ ಊರಿಂದೆಲ್ಲ ಬಂದು ಗದ್ದೆ ನೆಟ್ಟಿ ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಗದ್ದೆ ನೆಟ್ಟಿ ಮಾಡ್ತಿದ್ದಾರೆ ಅಂತ ನೋಡಿ. ಇದು ಒಂದು ಅಷ್ಟು ಸಾಧ್ಯ ಇಲ್ಲ, ಮುಂದಿನ ದಿನಗಳಲ್ಲಿ ನಾವು ಅಷ್ಟು ನೋಡ್ಲಿಕ್ಕೆ ನಮ್ಗೆ ಸಿಗುದಿಲ್ಲ ನೋಡಿ. ಈಗಿನ ಜನರೇಷನ್ ಅಲ್ಲಿ ಇಷ್ಟು ಕಷ್ಟಪಟ್ಟು ಪಾಪ ಮಳೆ ಬಿಸಿಲನ್ನದೇ ಸೊ ಅದ್ಭುತವಾಗಿ ಗದ್ದೆ ನೆಟ್ಟಿ ಮಾಡ್ತಿದ್ರು. ಒಂದು ಸಾಂಪ್ರದಾಯಿಕವಾಗಿ ಬಂದಿರುವಂತದ್ದು ನೋಡ್ತಾ ಇರ್ಬೋದು ನೀವು ಗದ್ದೆ ನೆಟ್ಟಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿ.